ವಾಡಿಕೆಗಿಂತ ಮೊದಲೇ ಆಗಮಿಸಿದ ಮುಂಗಾರು ಮಳೆ ರೈತರ ಬಿತ್ತನೆ ಕಾರ್ಯದ ನಂತರ ಕೈಕೊಟ್ಟ ಮಳೆರಾಯನಿಗಾಗಿ ದೇವರ ಮೋರೆ ಹೋದ ಜಿಲ್ಲೆಯ ಔರಾದ ತಾಲೂಕಿನ ಶೆಂಬೆಳ್ಳಿ ಗ್ರಾಮದ ರೈತರು. ಈ ವರ್ಷ ಮುಂಗಾರು ಮಳೆ ಹದಿನೈದು ದಿನಗಳ ಮೊದಲೇ ಆರಂಭವಾದರಿಂದ ಬೀದರ ಜಿಲ್ಲೆಯ ರೈತರು ಹರ್ಷದಿಂದ ವಾಡಿಕೆಗಿಂತ ಮೊದಲೇ ಬಿತ್ತನೆ ಮಾಡಿದ ರೈತರಿಗೆ ನಿರಾಸೆ ಮಾಡಿದ ಮಳೆಯಿಂದ ಕಂಗಲಾದ ಬೀದರ ಜಿಲ್ಲೆಯ ರೈತರು ದೇವರ ಮೋರೆ ಹೋಗಿ ಕಳೆದ ಶನಿವಾರದಿಂದ ಬೀದರ ಜಿಲ್ಲೆಯ ಔರಾದ ತಾಲೂಕಿನ ರೈತರು ಹನ್ನೊಂದು ಗ್ರಾಮಗಳಿಗೆ ಪಾದಯಾತ್ರೆ ಮಾಡಿ ಶೆಂಬೆಳ್ಳಿ ಗ್ರಾಮದ ಹನುಮ ಮಂದಿರದಲ್ಲಿ ಸಭೆ ಸೇರಿ ಪ್ರತಿ ಗ್ರಾಮದ ಹನುಮಾನ ಮಂದಿರದಲ್ಲಿ ಮಳೆಗಾಗಿ ಸಪ್ತಾಹ ಕೈಗೊಳ್ಳುವ ನಿರ್ಧಾರ ಮಾಡಿದ ರೈತರು ಶೆಂಬೆಳ್ಳಿ ಗ್ರಾಮದ ಹನುಮಾನ್ ಮಂದಿರದಲ್ಲಿ ಮಳೆಗಾಗಿ ವಿಶೇಷ ಪೂಜೆಯನ್ನು ಮಾಡಿದರು.
ಇಂದಿನ ನಾವು ಶೆಂಬೆಳ್ಳಿ ಗ್ರಾಮದ ಹನುಮಾನ್ ಭಜನ್ ಸಂಘದ ವತಿಯಿಂದ ಹನ್ನೊಂದು ಗ್ರಾಮದ ಹನುಮಾನ್ ಯಾತ್ರವನ್ನು ನಾವು ಕೈಗೊಂಡಿದ್ದೇವೆ. ಕಾರಣ, ಮುಂಗಾರು ಬೆಳೆಯನ್ನು ಚೆನ್ನಾಗಿ ಆಗಿಲ್ಲ, ಮಳೆ ಬರದ ಕಾರಣಕ್ಕಾಗಿ ಹನ್ನೊಂದು ಗ್ರಾಮದ ಹನುಮಾನ್ ದೇವರ ಆಶೀರ್ವಾದ ಪಡೆದು ಮಳೆ ಬೀಳಲೆಂದು ಹನ್ನೊಂದು ಗ್ರಾಮಕ್ಕೆ ನಾವು ಭೇಟಿಯನ್ನು ಕೊಡ್ತಾ ಇದ್ದೇವೆ. ಅದು ಪ್ರತಿಯೊಂದು ಗ್ರಾಮದ ಹನುಮಾನ್ ಆಶೀರ್ವಾದವನ್ನು ಪಡೆದುಕೊಂಡು ಪುನಃ ನಾವು ಶೆಂಬೆಳ್ಳಿ ಗ್ರಾಮದ ಹನುಮಾನ್ ಮಂದಿರದಲ್ಲಿ ಮಂಗಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಅಣ್ಣ, ಕೂಡ್ ಕೂಡ್.